ಅವರು ಸರ್ ಮ್ಯಾಮ್ ಎಲ್ಲ ಓ ದೀಪ ದೀಪ ಅಂತ, ನಿಮ್ಮ ತಮ್ಮನ್ನು ಮುದ್ದು ಮಾಡಿದ್ದೀರಾ ನೀವು, ಮಿಸ್ ಆಯಿತು ಅಂತ ಆ ಥರ ಫೀಲ್ ಆಗ್ತಾ ಉಂಟು. ಗೈಸ್, ನಾನು ಕಾಲೇಜಿಗೆ ಹೊರಟಿದ್ದೀನಿ ಇವಾಗ ಫೀಸ್ ಕಟ್ಟಲಿಕ್ಕೆ. ಏನಾಯಿತು ಅಂದರೆ, ನಂದು ಗ್ರಾಚಾರಕ್ಕೆ ATMೇ ಕೆಟ್ಟೋಯ್ತು ಅಲ್ಲಿ. ಇವಾಗ ಮಂಚಕಲ್ಲಿಗೆ ಬಂದು ಅಲ್ಲಿಂದ ಹಣ ತೆಗೆದು ಆಮೇಲೆ ಹೋಗೋದು. ಇವಾಗ 5 ಗಂಟೆ ತನಕ ಮಾತ್ರ ಇರೋದಂತೆ. ಇವಾಗ ಟೈಮ್ ಆಗಿದೆ 4:43 ಆಗಿದೆ. ಬಸ್ ಬಂದರೆ ಚಾನ್ಸ್, ಇಲ್ಲಾಂದರೆ ನಾನು ನಾಳೆನೇ ಹೋಗ್ಬೇಕು ಇನ್ನೊಮ್ಮೆ ಕಾಲೇಜಿಗೆ. ಗೈಸ್, ನೋಡುವ ಏನಾಗುತ್ತೆ ಅಂತ. ಗೈಸ್, ಕಾಲೇಜಿಗೆ ಹೋಗ್ತಿದ್ದೀನಿ ಇವಾಗ. 4:44 ಟೈಮ್ ಬಂದ್ಬಿಟ್ಟು. ಗೈಸ್, ಇವತ್ತು ಲಾಸ್ಟ್ ಅನಿಸುತ್ತೆ ನಾನು ಕಾಲೇಜಿಗೆ ಬರೋದು. ಇನ್ನು ಇನ್ನು ನೋಡಬೇಕು ಮುಂದಕ್ಕೆ ಯಾವಾಗ ಬರೋದು ಅಂತ. ಇವತ್ತಿಗೆ ಲಾಸ್ಟ್ ಅನಿಸುತ್ತೆ, ಯಾಕಂದರೆ ಫೀಸೆಲ್ಲ ಕಟ್ಟಿ ಕ್ಲಿಯರ್ ಆಗ್ತದೆ ಇವತ್ತಿಗೆ. ತುಂಬ ಬೇಜಾರಾಗ್ತಾ ಉಂಟು. ಗೈಸ್, ಏನಾಯಿತು ಅಂತಂದರೆ, ನಾನು ತಮ್ಮನಿಗೆ ಕಾಲ್ ಮಾಡಿ, ಅವನು PT ಸರ್ಗೆ ಕಾಲ್ ಮಾಡಿ, ಇವಾಗ ಏನು ಮಾಡಿ ಹೇಳ್ತಾರೋ ಏನಾಗುತ್ತೋ ಗೊತ್ತಿಲ್ಲ. ನೋಡುವ ಏನಾಗುತ್ತಂತ. ಗೈಸ್, ನಮ್ಮ ಕಾಲೇಜ್ ಬಂತು ನೋಡಿ ಗೈಸ್, ನಮ್ಮ ಕಾಲೇಜ್. ಗೈಸ್, ಪ್ರಿನ್ಸಿಪಲ್ ನೋಡಿ ಎಷ್ಟು ಬೆವರ್ತು ನನಗೆ. ಗೈಸ್, ಫೀಸ್ ಕಟ್ಟಿ ಇವಾಗ ಹೊರಗಡೆ ಬಂದೆ. ಕಂಪ್ಲೇಂಟ್ ಹೇಳಿದರು, ನಮ್ಮದು ರಾಂಗ್ ಲೆಕ್ಕದಲ್ಲಿ. ನಾವು ಕೂಡ ಓದಿಸಬೇಕು, ಓದೋದಲ್ಲ, ನಾವು ಓದಿಸಬೇಕು. ಹಾಗೆ ಸ್ವಲ್ಪ ಹೇಳಿದರು, ನಿಮ್ಮ ತಮ್ಮನ್ನು ಮುದ್ದು ಮಾಡಿದ್ದೀರಾ ನೀವು, ಓದಿಸಿ ಹಾಗೆ ಹೀಗೆ ಅಂತ. ಏನೋ ಗೈಸ್, ಇವತ್ತು ಲಾಸ್ಟ್ ಅನಿಸುತ್ತೆ ನಾನು ಕಾಲೇಜಿಗೆ ಬರೋದು. ಫೀಸ್ ಎಲ್ಲ ಫಿನಿಶ್ ಆಗಿದೆ. ಇನ್ನು ಈ ಕಡೆ ನೋಡಬೇಕು ಯಾವಾಗ ಬರೋದು ಅಂತ. ಸರ್ ಹೇಳಿದರು, ಸರ್ ಒಂದು ಮಾತು ಹೇಳಿದರು, ತುಂಬ ಬೇಜಾರಾಯಿತು. ನೀನು ಕೂಡ ಈ college ಸ್ಟೂಡೆಂಟ್ ಅವರು ಸರ್ ಮ್ಯಾಮ್ ಎಲ್ಲ ಓ ದೀಪ ದೀಪ ಅಂತ ನನ್ನ ಹೆಸರು ಹಿಡಿದು ಕರೆದಿದ್ದು ಖುಷಿ ಆಯಿತು. ಅಂದರೆ ನಾನು ಫ್ರೆಂಡ್ಸ್ಗಿಂತ ಜಾಸ್ತಿ ಟೀಚರ್ಸನ್ನು ನಾನು ನೆನಪಿಟ್ಕೊಂಡಿದ್ದಾರೆ ಅನಿಸುತ್ತೆ. ಒಂದು ವಿಷಯ ಏನಂದರೆ, ನಾನು ಏನು ಎವರೇಜ್ ಸ್ಟೂಡೆಂಟ್ ಅಲ್ಲ. ನಂದು ಕಂಪ್ಲೇಂಟ್ ಅಂತ ಬಂದಿಲ್ಲ ಇಷ್ಟರ ತನಕ. ಹೌದೌದು, ನಂದು ಕಂಪ್ಲೇಂಟ್ ಅಂತ ಬಂದಿಲ್ಲ.
ಅದೇ ಗೈಸ್, ಒಂದು ಟೆನ್ಷನ್ ಇತ್ತು, ಇನ್ನು ಎಷ್ಟು ದಿವಸ, ನೆಕ್ಸ್ಟ್ ಒಂದು ಮಂತ್ ಹೋದರೆ ಇನ್ನೊಂದು ಮಂತ್ ಅವನಿಗೆ ಎಕ್ಸಾಮು, ಏನು ಮಾಡ್ತಾನೋ ಹೇಗೋ ಅಂತ. ಮತ್ತು ಫೀಸ್ ಕೂಡ ಕಟ್ಟಲಿಲ್ಲ, ಹಾಗೆ ಹೇಗೆ ಅಂತ. ಇವಾಗ ಕ್ಲಿಯರ್ ಆಯ್ತು ಎಲ್ಲ. Let's go guys. ತಾತ ಇದು ಕಂಪೌಂಡಿಗೆ ಪೇಂಟ್ ಹಾಕ್ತಿದ್ರು. ನಾನು ಹೇಳಿದೆ ಅವ್ರ ಹತ್ರ, ನಾನು ಕೂಡ ಹೆಲ್ಪ್ ಮಾಡಬೇಕಂತ. ತಗೋ ಬ್ರಷ್ ತಗೋ ಅಂತ ಹೇಳ್ತಿದ್ದಾರೆ. ಗೈಸ್, ಕಾಲೇಜಿಂದ ಮನೆಗೆ ಹೋಗೋಕ್ಕೆ ಮನಸ್ಸೇ ಬರ್ತಿಲ್ಲ. ಏನಕ್ಕಂತಂದರೆ ಏನೋ college ಮಿಸ್ ಆಯಿತು ಅಂತ ಆ ಥರ ಫೀಲ್ ಆಗ್ತಾ ಉಂಟು. ಇನ್ನು ಈ ಕಡೆ ಯಾವಾಗ ಬರೋದು ಅಂತ ಗೊತ್ತಿಲ್ಲ.